ಹಾಯ್ ಎಲ್ರಿಗೂ, ನಾವಿವತ್ತು ಎಲ್ಲಿಗೆ ಬಂದಿದ್ದೀವಿ ಅಂತ ಅಂದರೆ ಇನ್ಸ್ಟಾಗ್ರಾಮಲ್ಲೇ ಫೇಮಸ್ ಆಗಿರುವಂತಹ ಒಂದು ಟೆಂಪಲಿಗೆ ಬಂದಿದ್ದೀವಿ. ಅದೇ ಗೌಡಗೆರೆ ಚಾಮುಂಡೇಶ್ವರಿ ಟೆಂಪಲ್ಗೆ. ಒಳಗಡೆ ಎಂಟ್ರಿ ಆಗೋಣ. ಒಳಗಡೆ ಎಂಟ್ರಿ ಆಗಿದ ತಕ್ಷಣವೇ ಟಮಟೆ ಸೌಂಡ್ ಕೇಳಿಸ್ತಾ ಇತ್ತು. ಜನರೆಲ್ಲರೂ ನಿಂತ್ಕೊಂಡು ನೋಡ್ತಾ ಇದ್ದರು. ನಾವು ಏನು ಅಂತ ನೋಡೋ ಅಷ್ಟರಲ್ಲಿ ಆ ಕಡೆಯಿಂದ ಬಸವಣ್ಣನವರ ದರ್ಶನ ಆಯಿತು. ನಾವಿನ್ನೂ ಒಳಗಡೆ ಎಂಟ್ರಿನೇ ಆಗಿಲ್ಲ, ಆಗಲೇ ಬಸವಣ್ಣನವರು ಬಾಗಿಲಲ್ಲಿ ನಮಗೆ ದರ್ಶನ ಕೊಟ್ಟರು. ತುಂಬ ಖುಷಿಯಾಯಿತು. ಬಸವಣ್ಣನವ್ರನ್ನ ನೋಡಿ ಎಲ್ಲರೂ ನಮಸ್ಕಾರ ಮಾಡಿಕೊಂಡ್ರು. ಮುಂದೆ ಹೋಗಿದ ತಕ್ಷಣವೇ ನಾವು ಬಸವಣ್ಣನವ್ರನ್ನ ನೋಡ್ತಾ ನಿಂತಿದ್ವಿ. ಆ ಕಡೆ ಹೋಗಿ ಎಲ್ಲೋ ಕರ್ಕೊಂಡೋಗಿ ಮತ್ತೆ ಅಲ್ಲಿ ಕರ್ಕೊಂಡು ಬಂದರು. ಒಳಗಡೆ ಮತ್ತೆ ಬಸವಣ್ಣನವ್ರನ್ನ ಕರ್ಕೊಂಡು ಹೋದರು. ಇಲ್ಲಿ ಸಾಲಾಗಿ ಜನರೆಲ್ಲರೂ ಮಲ್ಕೊತಾ ಇದ್ದರು. ಏನಕ್ಕೆ ಅಂತ ಕೇಳಿದಾಗ ಗೊತ್ತಾಯಿತು, ಎಲ್ಲರ ಮೇಲೂ ಬಸವಣ್ಣನವರು ದಾಟ್ಕೊಂಡು ಹೋಗ್ತಾರಂತೆ, ಯಾರಿಗೂ ಏನೂ ತೊಂದರೆ ಆಗದೆ ಇರೋ ಥರ ದಾಟ್ಕೊಂಡು ಹೋಗ್ತಾರಂತೆ. ನಾವು ಅದನ್ನು ನೋಡಿಕೊಂಡು ಇಲ್ಲಿ ಅಮ್ಮನವ್ರ ಪೂಜೆಗೆ ಅಂತ ನಾವು ಕಾಯಿ ಹೊಡ್ಕೊಂಡ್ವಿ. ಮತ್ತು ಸಾಲಿನಲ್ಲಿ ಕ್ಯೂನಲ್ಲಿ ಹೋಗ್ಬೇಕಿಲ್ಲಿ ಕ್ಯೂನಲ್ಲಿ ಹೋಗ್ತಾ ಇದ್ವಿ ಮುಂದೆ. ನೀವು ಇಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಕಾಯಿಗಳನ್ನ ಕಟ್ಟಿದ್ದಾರೆ ಅಂತ. ಇಲ್ಲಿ ಒಂದು ತಾಯಿ ವಿಗ್ರಹ ಇಟ್ಟಿದ್ರು, ಅಲ್ಲಿ ಎಲ್ಲರೂ ಪೂಜೆ ಮಾಡ್ಕೋತಿದ್ರು. ನಾವು ಹಂಗೆ ಕೈ ಮುಗಿದು ಮುಂದೆ ಹೋದ್ವಿ. ಇಲ್ಲೂ ನೋಡ್ಬೋದು ನೀವು ಕಾಯಿಗಳನ್ನ ಎಷ್ಟು ಕಟ್ಟಿದ್ದಾರೆ ಅಂತ. ನಾವು ಅಲ್ಲೇ ಡೈರೆಕ್ಟ್ ಎಂಟ್ರಿ ಆಗ್ಬೋದು. ಬಸವಣ್ಣನವ್ರ ಎಂಟ್ರಿ ಆದ್ರಲ್ಲ, ಅಲ್ಲಿ ಡೈರೆಕ್ಟ್ ಎಂಟ್ರಿ ಇದೆ. ಅಲ್ಲಿ ಸ್ಟ್ಯಾಚು ಇದೆಯಲ್ಲ ಚಾಮುಂಡೇಶ್ವರಿದು, ಅಲ್ಲಿಗೆ ಡೈರೆಕ್ಟಾಗಿಯೇ ಹೋಗ್ಬೋದು. ಇಲ್ಲಿ ಒಳಗಡೆ ಗರ್ಭಗುಡಿನಲ್ಲಿರುವಂಥ ತಾಯಿ ಪೂಜೆಗೋಸ್ಕರ ನಾವಿಲ್ಲಿ ಕ್ಯೂನಲ್ಲಿ ಹೋಗ್ತಿರೋದು. ಸ್ಟ್ಯಾಚುಗೆ ಹೋಗ್ಬೋದಾದರೆ ಡೈರೆಕ್ಟ್ ಎಂಟ್ರಿ ಇದೆ, ನಾವು ಡೈರೆಕ್ಟಾಗಿಯೇ ಅಲ್ಲಿಗೆ ಹೋಗ್ಬೋದು. ನಾವಿಲ್ಲಿ ಕ್ಯೂನಲ್ಲಿ ಹೋಗ್ತಾ ಇದ್ವಿ ಒಳಗಡೆ. ತುಂಬ ಜನ ಇರೋ ಥರ ಕಾಣಿಸ್ತಿದೆ. ಇಲ್ಲಿ ನೀವು ನೋಡ್ತಾ ಇರ್ಬೋದು ನೀವು, ಕ್ಯೂ ತುಂಬಾ ಇದೆ. ನಾವು ನೋಡಿ ಗಾಬರಿ ಆಗ್ತಾ ಇದ್ವಿ. ನಾವಿವಾಗ ಅರ್ಧ ಕ್ಯೂ ಮುಗಿಸಿ ಇನ್ನು ಅರ್ಧ ಕ್ಯೂನಲ್ಲಿ ನಿಂತಿದ್ವಿ. ಆಗ ಇಲ್ಲಿ ತಾಯಿ ಇದು ಸ್ಟ್ಯಾಚು ಕಾಣಿಸ್ತಾ ಇತ್ತು, ಅದನ್ನು ನೋಡಿಕೊಂಡು ಮುಂದೆ ಹೋದ್ವಿ. ಇಲ್ಲಿ ನೋಡ್ತಾ ಇರ್ಬೋದು ನೀವು ಇವಾಗ ಎಷ್ಟು ಕ್ಯೂನ ದಾಟ್ಕೊಂಡು ಬಂದ್ವಿ ನಾವು. ಇವಾಗ ಒಳಗಡೆ ತಾಯಿಗೆ ಪೂಜೆ ಮಾಡಿಸೋಕೆ ಅಂತ ಇಷ್ಟು ಕ್ಯೂ ಇರೋದು. ಇನ್ನು ಇಲ್ಲೂ ಮುಂದೆನೂ ಇದೆ ಸ್ವಲ್ಪ. ಇವಾಗ ಆಫ್ ಮುಗ್ದಿತ್ತು ನಮ್ಮದು, ಇನ್ನೂ ಆಫ್ ಇದೆ. ನಾವು ಇನ್ನೇನು ಟೆಂಪಲ್ ಹತ್ರನೇ ಬಂದ್ವಿ. ಇಲ್ಲೇ ಟೆಂಪಲ್ ಕಾಣಿಸ್ತಾ ಇದೆ ನಿಮಗೆ. ಇಲ್ಲಿ ಯಾವಾಗಲೂ ಈ ಥರ ಕ್ಯೂ ಇರಲ್ಲ. ನೀವೇನಾದರೂ ಈ ಕಡೆ ಬರಬೇಕು ಅಂತ ಅಂದ್ಕೊಂಡಿದ್ರೆ ಬೇಗನೆ ಬನ್ನಿ. ಒಂದು 4:30 5 ಗಂಟೆಗೆ ಬಂದರೆ ಇಷ್ಟು ಕ್ಯೂ ಇರೋದಿಲ್ಲ. ಡೈರೆಕ್ಟ್ ಎಂಟ್ರಿ ಇರುತ್ತೆ, ಡೈರೆಕ್ಟ್ ಎಂಟ್ರಿನಲ್ಲೇ ಹೋಗ್ಬೋದು. ನಾವು ಇವಾಗ ತುಂಬ ಲೇಟಾಗಿ ಬಂದಿರೋದ್ರಿಂದ ಇಷ್ಟು ಕ್ಯೂ ಇದೆ. ಈಗ ದೇವಸ್ಥಾನ ಒಳಗಡೆ ಎಂಟ್ರಿ ಆದ್ವಿ. ತಾಯಿದು ತುಂಬ ಚೆನ್ನಾಗಿ ದರ್ಶನ ಆಯಿತು ನಮಗೆ. ಒಂದೆರಡು ನಿಮಿಷ ನಿಂತ್ಕೊಂಡು ತಾಯಿ ಹತ್ರ ಆಮೇಲೆ ಮುಂದೆ ಹೋದ್ವಿ. ಇನ್ನು ಮುಂದೆ ಹೋದ್ಮೇಲೆ ಈ ಸೈಡಲ್ಲಿ ಹಣ್ಕಾಯಿ ಮಾಡಿಸ್ಕೊಂಡು ಆಚೆ ಬಂದ್ವಿ. ಆಚೆ ಬಂದಿದ ತಕ್ಷಣವೇ ತಾಯಿ ಚಾಮುಂಡೇಶ್ವರಿದು ವಿಗ್ರಹ ಕಾಣಿಸ್ತು. ಇಲ್ಲಿ ಒಂದು ಕಲ್ಲನ್ನ ಇಟ್ಟಿದ್ರು. ಅದು ಏನು ಅಂತ ನೋಡಿದಾಗ ಗೊತ್ತಾಯಿತು, ರಾಮನ ಕಲ್ಲಂತೆ. ಅದು ನೀರ ಮೇಲೆ ತೇಲುತ್ತಂತೆ. ನಾವು ನೋಡಿದಾಗ ಕೆಳಗಡೆ ಕೂತಿತ್ತು. ಅದು ನೋಡಿಕೊಂಡು ಮುಂದೆ ಬರ್ತಾಯಿದ್ವಿ. ಇಲ್ಲಿ ಎಲ್ಲರೂ ಕಾಯಿನ ಅಂಟಿಸ್ತಾಯಿದ್ರು ಅಂತ ನಮ್ಮಮ್ಮ ಒಂದ್ಸಲ ಟ್ರೈ ಮಾಡಿದ್ರು. ನಾನು ಒಂದ್ಸಲ ಟ್ರೈ ಮಾಡೋಣ ಅಂತ ಅಂದ್ಕೊಂಡು ಈ ಕಡೆ ಬಂದೆ. ಇಲ್ಲಿ ತುಂಬ ಜನ ಅಂಟಿಸ್ತಾಯಿದ್ರು. ಅಲ್ಲಿ ಕೆಳಗಡೆ ಒಂದು ದೇವರಿದೆ, ಆ ದೇವ್ರನ್ನು ಸಹ ನೋಡೋಕೆ ಬಿಡ್ತಿರ್ಲಿಲ್ಲ, ಅಷ್ಟು ಜನ ನಿಂತ್ಕೊಂಡಿದ್ರು. ಇಲ್ಲಿ ನಮ್ಮ ಯಜಮಾನ್ರು ಕಾಯಿನ ಅಂಟಿಸಿದ್ದಾರೆ, ಅನ್ಸಿದ್ರು ಒಂದು ಕಾಯಿನು. ಹಾಗೆ ಕೆಳಗಡೆ ಒಂದು ದೇವರಿದೆ, ಆ ದೇವ್ರ ಮೇಲೂ ಸಹ ಕಾಯಿನ್ಗಳನ್ನ ಅಂಟಿಸಿದ್ದಾರೆ, ನೋಡ್ಬೋದು. ಇವಾಗ ನಾನು ಅಂಟಿಸ್ತೀನಿ ಅಂತ ಹೋದೆ, ನಾನು ಅಂಟಿಸ್ದೆ ಕಾಯಿನ. ಎಲ್ಲರೂ ಹೇಳ್ತಿದ್ರು ಅದು ನಿಲ್ಸಾಗಿಲ್ಲ, ಕಾಯಿನ ಅಂಟಿಸ್ಬೇಕು ಅಂತ. ನಾನು ನಿಲ್ಸಿದ್ನಂತೆ, ಎಲ್ಲರೂ ಹಂಗಂತಿದ್ರು. ಕೆಳಗಡೆ ಅಲ್ಲಿ ಕಾಯನ್ನು ಅಂಟಿಸಿ ಆಚೆ ಬಂದ್ವಿ. ಆಚೆ ಬಂದಿದ ತಕ್ಷಣ ಈಗ ಲೆಫ್ಟಿಗೆ ಹೋದರೆ ಊಟಕ್ಕೆ ಹೋಗೋದಂತೆ. ನಾವು ಇವಾಗ ಫಸ್ಟು ಸ್ಟ್ಯಾಚು ಇರೋ ಹತ್ರ ಹೋಗೋಣ ಅಂತ ಅಲ್ಲಿ ಹೋಗ್ತಾ ಇದ್ವಿ. ನನ್ನ ತಂಗಿ ವಿಡಿಯೋ ಮಾಡೋಕ್ಕೆ ಹೇಳ್ತಿದ್ದೆ, ಅದಕ್ಕೆ ಬೈತಾ ಇದ್ಲು. ಬೈಸ್ಕೊಂಡು ಹಾಗೆ ಮುಂದೆ ಹೋಗ್ತಾ ಇದ್ವಿ. ತಾಯಿ ಚಾಮುಂಡೇಶ್ವರಿ ಸ್ಟ್ಯಾಚು ಇದೆಯಲ್ಲ ಅಲ್ಲಿಗೆ. ಇಲ್ಲಿ ಡೈರೆಕ್ಟ್ ಹೋಗ್ಬೋದು, ಇಲ್ಲಿ ಕ್ಯೂ ಇರೋದಿಲ್ಲ. ಏಕೆಂದರೆ ಜನಗಳು ಪಾಸ್ ಆಗ್ತಾನೆ ಇರ್ತಾರೆ, ಅಲ್ಲಿ ನಿಂತ್ಕೊಳ್ಳೋಕೆ ಬಿಡೋದಿಲ್ಲ. ಹಾಗಾಗಿ ಅಲ್ಲಿ ಬೇಗನೆ ದರ್ಶನ ಆಗುತ್ತೆ, ನಾವು ಹೋಗ್ಬೋದು. ಈಗ ಹಾಗೆ ಮುಂದೆ ಹೋದ್ವಿ. ತಾಯಿ ವಿಗ್ರಹ ನೋಡ್ಬೋದು ನೀವು, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ಆ ತಾಯಿ ವಿಗ್ರಹದ ಹಿಂದೆ ಬಂಡೆ ಥರ ಕಾಣಿಸ್ತಿದೆಯಲ್ಲ, ಅದ್ರ ಕೆಳಗಡೆ ಒಂದು ಮ್ಯೂಸಿಯಂ ಥರ ಮಾಡಿದ್ದಾರೆ, ಅದು ತುಂಬಾ ಚೆನ್ನಾಗಿದೆ. ತಾಯಿ ವಿಗ್ರಹ ನೋಡ್ಬೋದು ಇವಾಗ ನೀವು, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ಅಲ್ಲಿ ಮ್ಯೂಸಿಯಮ್ಮಲ್ಲಿ ತಾಯಿದು ಅವತಾರಗಳು ಮತ್ತು ಇತಿಹಾಸದ ಬಗ್ಗೆ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅದು ಒಂದು ಫುಲ್ ವೀಡಿಯೋನ ಅಪ್ಲೋಡ್ ಮಾಡ್ತೀನಿ, ಅದನ್ನು ತುಂಬ ಚೆನ್ನಾಗಿದೆ. ಇಲ್ಲಿ ತಾಯಿ ದರ್ಶನನ ಮುಗಿಸ್ಕೊಂಡು ಹೊರಟ್ವಿ. ಅಲ್ಲಿ ಹೊರಟಿದ ತಕ್ಷಣ ಇಲ್ಲಿ ಕೆಳಗಡೆ ಎಲ್ಲರೂ ವಿಡಿಯೋ ಮಾಡ್ಕೊತಾ ಇದ್ದರು. ನಾವು ಮಾಡ್ಸೋಣ ಅಂತ ಒಂದು ಮಾಡಿಸಿದ್ವಿ, ತುಂಬ ಚೆನ್ನಾಗಿ ಬಂತು. ಆ ವಿಡಿಯೋ ಮಾಡಿ ಆದಮೇಲೆ ನನ್ನ ತಂಗಿನೂ ಹಿಂದೆಯಿಂದ ವಿಡಿಯೋ ಮಾಡ್ಕೊತಾ ಇದ್ಲು. ಅವಳಿಗೆ ಒಂದು ಫೋಟೋ ಫೋಸ್ ಕೊಡಿ ಅಂದ್ಲು, ಅವಳಿಗೆ ಒಂದು ಫೋಟೋ ಫೋಸ್ ಕೊಟ್ಟು ನಾವು ನೆಕ್ಸ್ಟ್ ಹೊರಟಿದ್ದೆ ಮ್ಯೂಸಿಯಮ್ಗೆ. ಆವಾಗಲೇ ಹೇಳಿದ್ನಲ್ಲ ಅದೇ ಮ್ಯೂಸಿಯಮ್ಗೆ. ಇಲ್ಲಿ ಫೀಸ್ ಇರುತ್ತೆ, ಎಷ್ಟು ಅಂದರೆ ಒಬ್ಬರಿಗೆ 50 ರೂಪಾಯಿ ಟಿಕೆಟ್ ಇರುತ್ತೆ. ಅದನ್ನು ತಗೊಂಡು ಒಳಗಡೆ ಹೋಗಬೇಕು. ಅದ್ರದ್ದು ಫುಲ್ ವಿಡಿಯೋನ ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ, ಪ್ಲೀಸ್ ಎಲ್ಲರೂ ಒಂದ್ಸಲ ಹೋಗಿ ನೋಡಿ. ಈಗ ನಾವು ನೆಕ್ಸ್ಟ್ ಹೊರಟಿದ್ದೆ ಅನ್ನದಾಸೋಹಕ್ಕೆ. ಇಲ್ಲಿಗೆ ಹೇಗೆ ಹೋಗಬೇಕು ಅಂತ ಅಂದರೆ, ತಾಯಿದು ಸ್ಟ್ಯಾಚು ಇದೆಯಲ್ಲ, ಅಲ್ಲಿ ಲೆಫ್ಟಿಗೆ ಒಂದು ಆರ್ಚ್ ಥರ ಮಾಡಿದ್ದಾರೆ, ಬಂಡೆ ಥರ. ಅಲ್ಲಿ ಹೋಗೋದು ಮುಂದೆ ಮುಂದೆ ಹೋಗಿದ ತಕ್ಷಣ ನಿಮಗೆ ಒಂದು ಬೋರ್ಡ್ ಕಾಣಿಸುತ್ತೆ, ಅನ್ನದಾಸೋಹಕ್ಕೆ ದಾರಿ ಅಂತ. ಅಲ್ಲಿಂದ ಮುಂದೆ ಹೋದರೆ ನಿಮ್ಗೆ ಜನ ಎಲ್ಲ ಕಾಣ್ತಾರೆ ಅಲ್ಲೇ.
ಈ ಕಡೆ ನೋಡ್ಬೋದು ನೀವು ಪಾತ್ರೆಗಳ ಎಷ್ಟು ದೊಡ್ಡ ದೊಡ್ಡ ಪಾತ್ರೆಗಳಲ್ಲಿ ಅಡುಗೆ ಮಾಡ್ತಾರೆ ಅಂತ. ಇದನ್ನೆಲ್ಲ ಕ್ಲೀನ್ ಮಾಡ್ತಿದ್ದಾರೆ ಇವಾಗ. ಅಷ್ಟು ದೊಡ್ಡ ಪಾತ್ರೆ ಎಲ್ಲ ಒಬ್ಬೊಬ್ಬರೇ ಮಾಡೋದಕ್ಕಾಗಲ್ಲ, ಆದರೂ ಮೂರು ಮೂರು ಜನ ನಾಲ್ಕು ಜನ ಸೇರಿಕೊಂಡು ಇದೆಲ್ಲ ಕ್ಲೀನ್ ಮಾಡ್ತಿದ್ರು. ಇಲ್ಲಿ ತಟ್ಟೆಗಳನ್ನ ಇಟ್ಟಿರ್ತಾರೆ, ಊಟ ಮಾಡಿ ಬಂದವರು ಇಲ್ಲಿ ಇಡ್ತಾರೆ. ಮತ್ತು ಊಟಕ್ಕೆ ಹೋಗೋರು ಈ ತಟ್ಟೆಗಳನ್ನ ತಗೊಂಡೋಗಿ ಕೂತ್ಕೊಂಡ್ವಿ ಊಟಕ್ಕೆ. ಅದಕ್ಕಿಂತ ಮುಂಚೆ ಇಲ್ಲೊಂದು ಮೆಸೇಜ್ ಇತ್ತು, ಅನ್ನನ ವೇಸ್ಟ್ ಮಾಡಬಾರ್ದು ಅಂತ. ಇದು ನೋಡಾದರೂ ಜನ ಕಲಿಬೇಕು. ಇದು ನೋಡಿದ್ರು ಕೂಡ ಎಷ್ಟೋ ಜನ ಅನ್ನ ವೇಸ್ಟ್ ಮಾಡ್ತಿದ್ರು, ನಾವು ನೋಡಿದ್ವಿ. ಈ ಮೆಸೇಜ್ನ ನೋಡಿಕೊಂಡು ನಾವು ಒಳಗಡೆ ಊಟಕ್ಕೆ ಹೋದ್ವಿ, ಕೂತ್ಕೊಂಡ್ವಿ ತಟ್ಟೆ ಇಟ್ಕೊಂಡು. ಅದಾಗಿದ ತಕ್ಷಣವೇ ಫಸ್ಟು ಬಡಿಸಿದ್ದು ನಮಗೆ ಪಾಯಸ. ತುಂಬ ಚೆನ್ನಾಗಿತ್ತು, ಸ್ವೀಟಾಗಿತ್ತು, ಅನ್ನದಲ್ಲೇ ಮಾಡಿರೋದು ಅದು, ಬೆಲ್ಲದನ್ನ ಥರ ಇತ್ತು. ಆಮೇಲೆ ರೈಸು ಹಾಕಿದ್ರು, ಅದಕ್ಕೆ ಸಾಂಬಾರು ತುಂಬ ಚೆನ್ನಾಗಿತ್ತು, ಅನ್ನ ಸಾಂಬಾರು ಮತ್ತು ಪಾಯಸ. ನಾವು ಇಲ್ಲಿ ಊಟ ಮಾಡಿಕೊಂಡು ನೆಕ್ಸ್ಟ್ ಹೋಗಿದ್ದೆ ಒಂದು ಟೆಂಪಲ್ಗೆ. ಅದು ಯಾವ ಟೆಂಪಲ್ ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. Thank you.